ಸಿದ್ಧಾರ್ಥ್ ಸನ್ನಿಧಿಯನ್ನು ನೇರವಾಗಿ ನೋಡುತ್ತಾ ಬರುತ್ತಿದ್ದನು. ಅವನ ಜೊತೆ ಕ್ಲೈಂಟ್ಸ್ ಕೂಡ ತಮ್ಮ ತಮ್ಮಲ್ಲೇ ಏನೋ ಮಾತನಾಡಿಕೊಂಡು ಬರುತ್ತಿದ್ದಾರೆ. ಎಲ್ಲರನ್ನು ನಗುಮುಖದ welcome sir ಎಂದು ಬರಮಾಡಿಕೊಂಡು ಸರ್ವರ್ಗೆ ಸರ್ವ್ ಮಾಡಲು ಹೇಳಿದಳು. ಎಲ್ಲರೂ ಮೀಟಿಂಗ್ ಬಗ್ಗೆ, ಅದರ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸುತ್ತಾ ಊಟ ಮಾಡುತ್ತಿದ್ದರು. ಆಗ ಸ್ವಲ್ಪ ನಿಧಾನವಾಗಿ ಸರ್ can I leave ಎಂದ ಸನ್ನಿಧಿ ಮುಖ ನೋಡಿದ ಸಿದ್ಧಾರ್ಥ್ ಎಲ್ಲರಿಂದ ಎಕ್ಸ್ಕ್ಯೂಸ್ ಪಡೆದು ಅವಳ ಜೊತೆ ಹೊರಬಂದನು. ಮಿಸ್ ಸನ್ನಿಧಿ, ನಿಮ್ಮ presentation skill and your work dedication ನನಗೆ ತುಂಬ ಇಷ್ಟ ಆಯಿತು. ಸೊ ನಿಮಗೆ ಒಂದು ಆಫರ್ ಇದೆ ಎಂದ ಅವನ ಮಾತಿಗೆ ಕಣ್ಣರಳಿಸಿ Sannidhi thank you sir, but offer ಈಗಲೂ ಅದೇ ಸ್ಟೈಲ್ ಅವಳದ್ದು. ನಿಮಗೂ ಗೊತ್ತು, ನಾನು ಇದುವರೆಗೂ ಯಾವ PAನೂ ಕೂಡ ಇಟ್ಕೊಂಡಿಲ್ಲ, because ಅಂಥ ಟ್ಯಾಲೆಂಟ್ ನನಗೆ ಸಿಗಲಿಲ್ಲ. No, I guess you are perfect for that ಎಂದು ಅವಳ ಕಡೆ ನೋಡಿದನು. ಓಕೆ ಸರ್, thank you ಎಂದು ಅಷ್ಟೇ ಕಾಮಾಗಿ ಹೇಳಿದಳು. ಆ್ಯಕ್ಚುಲಿ ಇದೇ ಸಿದ್ಧಾರ್ಥನಿಗೆ ಅವಳಲ್ಲಿ ಇಷ್ಟ. ಬೇರೆ ಹುಡುಗಿಯರ ಥರ ಓವರ್ ರಿಯಾಕ್ಟ್ ಮಾಡುವುದಿಲ್ಲ. ಅನಿಸಿದ್ದನ್ನು ಆಗಲೇ ಹೇಳುವ ಚತುರೇ ಅವಳು. ಸರಿ ಹಾಗಾದರೆ ಇನ್ಮೇಲೆ ನನ್ನ ಎಲ್ಲ ಆಫೀಸ್ ವರ್ಕ್ ನೀವೇ ನೋಡಿಕೊಳ್ಳಿ. ಆಗಲೇ ನಿಮಗೆ ಕೊಟ್ಟ ಟ್ಯಾಬ್ ನಿಮ್ಮ ಹತ್ರನೇ ಇರಲಿ, ಒಳಗೆ ಹೋಗೋಣ ಬನ್ನಿ ಎಂದ ಅವನ ಮಾತಿಗೆ ತಲೆ ಹಲ್ಲಾಡಿಸಿ ಒಪ್ಪಿಗೆ ಸೂಚಿಸಿ ಅವನನ್ನು ಹಿಂಬಾಲಿಸಿದಳು. ಲಂಚ್ ಎಲ್ಲ ಮುಗಿದ ಮೇಲೆ ಕ್ಲೈಂಟ್ಸ್ ಹೊರಟ ನಂತರ ಅವಳಿಗೂ ಊಟ ಮಾಡಲು ಹೇಳಿದನು. ಆಗ ಅವಳಿಗೆ ಆ ವೆಯ್ಟರ್ ಕೊಟ್ಟ ಜ್ಯೂಸ್ ನೆನಪಾಗಿ ಅಲ್ಲೇ ಪಕ್ಕದ ಟೇಬಲ್ ಮೇಲಿಂದ ತಂದು ತಾನು ಬಡಿಸಿಕೊಂಡು ಸರ್ ಯಾವೇ ಡ್ರಿಂಕ್ ಸರ್ ಎಂದಳು. ನೋ ನೋ ಎಂದು ಹೇಳಿದ ಅವನಿಗೆ ಸರ್ ಇದು ನೀವೇ ಆರ್ಡರ್ ಮಾಡಿ, ಈಗ ಬೇಡ ಅಂದರೆ ಹೇಗೆ ಎಂದ ಅವಳ ಮಾತು ಕಿವಿಗೆ ಬಿದ್ದರೂ ಗಮನ ಕೊಡಲಿಲ್ಲ. ಈ ಒಂದು ಮಾತಿಗೆ ಗಮನ ಕೊಟ್ಟಿದ್ದರೆ ಮುಂದೆ ಆಗುವ ಅನಾಹುತ ತಪ್ಪಿಸಬಹುದಿತ್ತು. ಅವಳ ಒತ್ತಾಯ ಜಾಸ್ತಿ ಆದಾಗ ವಿಧಿ ಇಲ್ಲದೆ ತಿಂದನು. ಅವಳು ಊಟ ಮಾಡಿ ಅವನೊಂದಿಗೆ ಮಾತನಾಡುತ್ತಾ ಮುಂದೆ ಹೋಗಬೇಕು ಅಷ್ಟರಲ್ಲೇ ಅಲ್ಲೇ ಪ್ರಜ್ಞೆ ತಪ್ಪಿಬಿದ್ದಳು. ಹೇ ಹೇ ಸನ್ನಿಧಿ ಎಂದು ಇನ್ನೇನು ಬೀಳುವವಳನ್ನು ಹಿಡಿದನು Siddharth. Wake up, open your eyes Sannidhi ಎಂದು ಅವಳ ಕೆನ್ನೆ ತಟ್ಟಿ ಎಚ್ಚರಿಸುತ್ತಿದ್ದರೂ ಪ್ರಯೋಜನವಿಲ್ಲ. ಅಲ್ಲಿ ಇದ್ದ ವೆಯ್ಟರ್ ಬಂದು ಸರ್ ಅವರು ಪ್ರಜ್ಞೆ ತಪ್ಪಿದ್ದಾರೆ ಅನಿಸುತ್ತೆ ಸರ್, ಬನ್ನಿ ಇಲ್ಲಿ ರೂಮ್ನಲ್ಲಿ ಮಲಗಿಸಿ, ಡಾಕ್ಟರ್ ವ್ಯವಸ್ಥೆ ಮಾಡ್ತೀನಿ ಎಂದ ಅವನ ಮಾತಿಗೆ ಒಪ್ಪಿ ಅವನು ಹೇಳಿದ ರೂಮಿಗೆ ಅವಳನ್ನು ಹೊತ್ತು ಹಿಂಬಾಲಿಸಿದನು. ಆ ವೆಯ್ಟರ್ ಬೇರೆ ಯಾರೂ ಅಲ್ಲ ರೀ, ಅದೇ ಸನ್ನಿಧಿಗೆ ಸಿದ್ಧಾರ್ಥ್ ಹೆಸರು ಹೇಳಿ ಜ್ಯೂಸ್ ಕೊಟ್ಟು ಹೋದವ. ವಾಸ್ತವದಲ್ಲಿ ಅವನು ವೆಯ್ಟರ್ ಅಲ್ವೇ ಅಲ್ಲ. ಆ ರೂಮ್ ಕೊಂಚ ಮಟ್ಟಿಗೆ ರೆಡಿಯಾಗಿತ್ತು. ಗಮ್ ಎನ್ನುವ ಅಲ್ಲಿನ ಪರ್ಫ್ಯೂಮ್ ಸ್ಮೆಲ್ ಮತ್ತು ಬರುವ ಹಾಗಿತ್ತು. ಅದನ್ನೆಲ್ಲ ನೋಡಿದ ಸಿದ್ಧಾರ್ಥ್ ವೆಯ್ಟರ್ ಕಡೆ ತೀಕ್ಷ್ಣವಾಗಿ ನೋಡಿದಾಗ ಅವನ ನೋಟ ಅರ್ಥವಾಗಿ ನಡುಗಿದ ವೆಯ್ಟರ್ ಸಾವರಿಸಿಕೊಂಡು ಸರ್ ಅದು ಒಂದು ಮ್ಯಾರಿಡ್ ಕಪಲ್ ಬುಕ್ ಮಾಡಿದ್ದರು, ಬಟ್ ಈಗ ಕ್ಯಾನ್ಸಲ್ ಮಾಡಿದ್ದಾರೆ, ಅದಕ್ಕೆ ರೂಮ್ ಈ ಥರ ಅರೇಂಜ್ ಆಗಿದೆ ಅಷ್ಟೇ, ನೀವು ಬನ್ನಿ ಎಂದ ಅವನ ಮಾತಿಗೆ ಅನುಮಾನ ಬಂದರೂ ಸನ್ನಿಧಿ ಅಷ್ಟು ಹೊತ್ತು ಆದರೂ ಒಮ್ಮೆಯೂ ಕಣ್ಣು ಬಿಡದ ಕಾರಣ ಅವಳನ್ನು ಬೆಡ್ ಮೇಲೆ ಮಲಗಿಸಿ ಬೇಗ ಡಾಕ್ಟರ್ ಕರೆಸಿ ಎಂದವನ ಕಂಚಿನ ಕಂಠಕ್ಕೆ ಹೆದರಿ ಆಯಿತು ಸರ್ ಆಯಿತು ಎಂದು ಇನ್ನೇನು ಹೋಗಬೇಕು. ವೇಟ್, ನಿನ್ನ ಹೆಸರೇನು ಎಂದವನ ಪ್ರಶ್ನೆಗೆ ತತ್ತರಿಸಿದ. ಹಾ ಅಂತ, ಅದು ಗಗನ್ ಸರ್, ಗಗನ್ ಎಂದು ತಡವರಿಸಿದ. ನಿನ್ನ ಹೆಸರೇ ತಾನೆ?
ಸಿದ್ದು ಅನುಮಾನ ಇನ್ನೂ ಮುಗಿದಿಲ್ಲ. ಹಾಂ ಹೌದು ಸರ್, ಮತ್ತೆ ಯಾಕೆ ಭಯಪಡ್ತಾ ಇದ್ದೀಯಾ? ಅದು ಸರ್, ನೀವಂದರೆ ಅದೇನೋ ಭಯ. ಸರಿ, ಮೊದಲು ಹೋಗಿ ಡಾಕ್ಟರ್ ಕಳಿಸು. ಅವನು ಹೇಳಿದ್ದೇ ತಡ, ಬದುಕಿದೆ ಬಡ ಜೀವವೇ ಎಂದು ಹೊರಗೆ ಬಂದು ಡೋರ್ ಲಾಕ್ ಮಾಡಿ do not disturb board ಹಾಕಿ ಯಾರಿಗೂ ಕರೆ ಮಾಡಿದನು. ಮೇಡಮ್, ನೀವು ಹೇಳಿದಾಗೆ ಎಲ್ಲ ಆಯಿತು. ಅವರು ಇಬ್ಬರು ಪ್ರಜ್ಞೆ ತಪ್ಪಿದ್ದಾರಾ? ಕನ್ಫರ್ಮ್ ಮಾಡಿಕೊಂಡು ಇಬ್ಬರನ್ನು ಆ ರೂಮಲ್ಲಿ ಲಾಕ್ ಮಾಡಿದ್ಯಾ? ಇಲ್ಲ ಮೇಡಮ್, ಸಿದ್ಧಾರ್ಥ್ ಸರ್ ಇನ್ನೂ ಎಚ್ಚರ ಇದ್ದಾರೆ, ಬಟ್ ಇನ್ನೇನು ಪ್ರಜ್ಞೆ ತಪ್ಪುತ್ತೆ. ಮತ್ತಿನ ಪುಡಿ? ಹಾಂ ಮೇಡಮ್, ಓವರ್ ಡೋಸ್ ಇದೆ. ಅವರು ಕಂಟ್ರೋಲ್ ಮಾಡ್ಕೊಬೇಕು ಅಂದರೂ ಅದು ಆಗಲ್ಲ. ಸರಿ, ನಿನ್ನ ಮೇಲೆ ಡೌಟ್ ಬಂದಿಲ್ಲ ತಾನೆ? ಸಿಕ್ಕಿ ಬಿದ್ದರೆ ಸಾಯ್ತೀಯ. ಸಿದ್ಧಾರ್ಥ್ ಸಾಮಾನ್ಯದವನು ಅಲ್ಲ, ನೆನಪಿರಲಿ. ಇಲ್ಲ ಮೇಡಮ್, ನನ್ನ ಹೆಸರು ಕೂಡ ತಪ್ಪಾಗಿ ಹೇಳಿದ್ದೇನೆ. ಆ ಹುಡುಗಿ ಇದ್ದಾಳೆ ಅಲ್ವಾ ಜೊತೆಯಲ್ಲಿ? ಹೌದು ಮೇಡಮ್, ಇದ್ದಾಳೆ. ಆದರೆ ನೀವು ಹೇಳಿದ ಕಲರ್ ಡ್ರೆಸ್ ಇರಲಿಲ್ಲ. ಮಾಲ್ಗೆ ಹೋಗಿದ್ರು ಅನ್ಸುತ್ತೆ, ಡ್ರೆಸ್ ಚೇಂಜ್ ಮಾಡ್ಕೊಂಡಿರಬೇಕು ಎಂದು ಆ ಹೆಂಗಸು ಮನದಲ್ಲಿ ನಿರ್ಧರಿಸಿ, ಸರಿ, ನೀನಲ್ಲಿ ಇರಬೇಡ, ಸ್ವಲ್ಪ ದಿನ ಎಲ್ಲಾದರೂ ಹೋಗು, ನಿಂಗೆ ಸೇರಬೇಕಾದದ್ದು ಸೇರುತ್ತೆ. ಸರಿ ಮೇಡಮ್ ಎಂದು ಕಾಲ್ ಕಟ್ ಮಾಡಿ ಅಲ್ಲಿ ನಿಲ್ಲದೆ ಹೊರ ಹೋಗಿ ಅವರ ಪ್ಲ್ಯಾನ್ ಪ್ರಕಾರ ಸಿಮ್ ತೆಗೆದು ಹಾಕಿ ತಲೆ ಮರೆಸಿಕೊಂಡನು. ಸ್ವಲ್ಪ ಹೊತ್ತು ಹಾಗೆ ಅವಳನ್ನು ನೋಡುತ್ತಾ ಕೂತ ಸಿದ್ಧಾರ್ಥನಿಗೆ ಮಂಪರು ಬಂದ ಹಾಗೆ ಅನಿಸಿ ಅಲ್ಲಿ ಅವಳ ಪಕ್ಕ ಅಡ್ಡಾದನು. ಸ್ವಲ್ಪ ಸಮಯದ ನಂತರ ಇಬ್ಬರ ದೇಹ ಸೇರಿದ ಮತ್ತಿನ ಪುಡಿ ಕೆಲಸ ಶುರು ಮಾಡಲು ಪ್ರಾರಂಭಿಸಿತು. ದೇಹ ಅದನ್ನೇನೋ ಬಯಸುತ್ತಿದೆ, ಅದೇನೋ ಬೇಕು ಎಂಬ ತುಡಿತ. ದೇಹದಲ್ಲಿನ ಬದಲಾವಣೆ ಇಬ್ಬರ ಅರಿವಿಗೆ ಬಂದರೂ ನಿಸ್ಸಹಾಯಕರು. ಆದಷ್ಟು ಕಂಟ್ರೋಲ್ ಮಾಡಿಕೊಂಡು ಮನಸ್ಸನ್ನು ಸೀಮಿತಕ್ಕೆ ತರುವ ಪ್ರಯತ್ನ ಮಾಡಿ ವಿಫಲರಾದರು. ಕ್ರಮೇಣ ಇಬ್ಬರ ಸಾಮೀಪ್ಯ ಶೃಂಗಾರ ಶುರುವಾಯಿತು. ಆದರೆ ಇಬ್ಬರಿಗೂ ಅದು ಇಷ್ಟ ಇಲ್ಲದ ಮಿಲನವಾಗಿತ್ತು. ಅವಳ ನೋವಿನ ಆಕ್ರಂದನ ಕಿವಿ ಮುಟ್ಟಿದರೂ ಅವನು ಅಸಹಾಯಕ. ಅವನ ಕೈ ಮೇಲಾದರೂ ಅವಳು ವಿರೋಧಿಸುವ ಸ್ಥಿತಿಯಲ್ಲಿ ಇಲ್ಲ. ಇಬ್ಬರು ಮತ್ತಿನ ಪುಡಿಯ ಪರಿಣಾಮದಿಂದ ಸೇರಿದ ಅವರು ಬೆಳಗಿನ ಜಾವ 4ರ ಹೊತ್ತಿಗೆ ನಿದ್ದೆಗೆ ಹೋದರು. ಸೂರ್ಯನ ಕಿರಣ ಮುಖದ ಮೇಲೆ ಬಿದ್ದಾಗ ಎದ್ದ ಸಿದ್ಧಾರ್ಥ್ ಪಕ್ಕದಲ್ಲಿ ತನ್ನ ಮೊಬೈಲ್ನಲ್ಲಿ ಟೈಮ್ ನೋಡಿದನು. ಅವನಿಗೆ ಇನ್ನು ತಾನೆಲ್ಲಿ ಇರುವೆ ಎಂಬ ಅರಿವು ಇರಲಿಲ್ಲ. ಬೆಳಿಗ್ಗೆ 11 ಆಗಿತ್ತು ಅವನು ಎದ್ದಾಗ. ದಡಬಡಾಯಿಸಿ ಎದ್ದ ಅವನು, what the hell, ಇಷ್ಟು ಲೇಟಾಗಿ ಹೇಳೋದು, ಇಷ್ಟೊತ್ತು ಮಲಗಿದ್ನ ನಾನು ಎಂದು ಪಕ್ಕ ತಿರುಗಿದವನು ಶಾಕ್ ಆಗಿ ಕೂತು ಬಿಟ್ಟನು. ಪಕ್ಕದಲ್ಲಿ ಒಂದು ಹುಡುಗಿ ಬೆಡ್ಶೀಟ್ ಸುತ್ತಿಕೊಂಡು ಶೂನ್ಯ ದಿಟ್ಟಿಸುತ್ತಾ ಕೂತಿದ್ದಾಳೆ. ಆದರೆ ಅವಳ ಮುಖ ಕಾಣ್ತಾ ಇಲ್ಲ. ಒಂದು ಕ್ಷಣ ದಿಗ್ಭ್ರಮೆಗೊಂಡ ಸಿದ್ಧಾರ್ಥ್ ತಕ್ಷಣವೇ, ಯಾರೇ ನೀನು, ಇಲ್ಲಿಗೆ ಯಾಕೆ ಬಂದೆ, ಮತ್ತೆ ಇದೇನು ಎಂದು ಅರಚುತ್ತಿದ್ದರೂ ಕೇಳಿಸಿಕೊಳ್ಳದೆ ಶೂನ್ಯ ದಿಟ್ಟಿಸುತ್ತಾ ಅಳುತ್ತಿರುವ ಅವಳನ್ನು ಕಂಡು ಕೋಪ ಮುಗಿಲು ಮುಟ್ಟಿತು ಅವನಿಗೆ. ಏ, ಸ್ಟಾಪ್ this nonsense, ಯಾಕೆ ಅಳ್ತಾ ಇದ್ದೀಯಾ, ಅದನ್ನಾದರೂ ಹೇಳಿ ಸಾಯಿ ಎಂಬ ಅವನ ಕಂಚಿನ ಕಂಠಕ್ಕೆ ಬೆದರಿದಳು. ಅವಳು ಹೆದರಿ ಅವನ ಮುಖ ನೋಡಲು ತಿರುಗಿದಾಗ ಕಂಡ ಅವಳ ಮುಖ ನೋಡಿ ಶಾಕ್ ಆದ ಸಿದ್ಧಾರ್ಥ್ ಸನ್ನಿಧಿ ಎಂದು ದೊಡ್ಡ ಉದ್ಗಾರ ತೆಗೆದು ತಲೆಯ ಮೇಲೆ ಕೈ ಹೊತ್ತು ಕೂತನು. ಅವಳಿಗೂ ಇದು ಆಘಾತವೇ. ನಿನ್ನೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದು ಅಷ್ಟೇ, ಆಮೇಲೆ ಏನಾಯಿತು ನೆನಪಿಲ್ಲ.
ಎದ್ದ ತಕ್ಷಣ ತನ್ನ ಮೇಲೆ ಅದೇನೋ ಭಾರ ಎನಿಸಿ ಕಷ್ಟಪಟ್ಟು ಕಣ್ಣು ತೆಗೆದು ನೋಡಲು ಯಾರದ್ದೋ ಕೈ ತನ್ನ ನಗ್ನ ಹೊಟ್ಟೆಯ ಸುತ್ತ ಮೆಲ್ಲನೆ ತನ್ನ ಸ್ಥಿತಿ ನೋಡಿಕೊಂಡ ಅವಳಿಗೆ ಒಮ್ಮೆಲೆ ರಾತ್ರಿ ನೆನಪು ದಾಳಿ ಮಾಡಿತ್ತು. ಪಕ್ಕದಲ್ಲಿರುವ ಸಿದ್ಧಾರ್ಥನ ಮುಖ ನೋಡಿ ತಕ್ಷಣ ಎದ್ದು ಬೆಡ್ಶೀಟ್ ಒದ್ದು ಅಳುತ್ತಾ ಕೂತಳು. ಈಗ ಸಿದ್ಧಾರ್ಥನಿಗೂ ಸ್ಪಷ್ಟವಲ್ಲದಿದ್ದರೂ ಎಲ್ಲ ನೆನಪು ಮಾಡಿಕೊಂಡ ಸಿದ್ಧ ಮೇಲೆ ಸನ್ನಿಧಿ ಕಡೆ ತಲೆ ಎತ್ತಿ ನೋಡಲು ಬೆದರಿದ. ಗಿಣಿಯಂತೆ ತನ್ನನ್ನೇ ನೋಡುತ್ತಾ ಬೆಡ್ ತುದಿಗೆ ಕೂತಿರುವ ಅವಳನ್ನು ಕಂಡು ಪಾಪ ಎನಿಸಿತು ಅವನಿಗೆ. ಸನ್ನಿಧಿ ಎಂದು ಅವಳ ಬಳಿ ಹೋಗುತ್ತಿರುವವನನ್ನು ಸರ್ ಪ್ಲೀಸ್ ಏನು ಮಾಡಬೇಡಿ ಪ್ಲೀಸ್ ಎಂಬ ಅವಳ ಮಾತು ತಡೆಯಿತು. ತಕ್ಷಣ ಕೋಪ ಮಾಡಿಕೊಂಡ ಸಿದ್ಧಾರ್ಥ್, ಏ ಏನೇ ನಿನ್ನ ಮಾತಿನ ಅರ್ಥ? ನಾನೇನು ನಿನ್ನ ಬಲವಂತ ಮಾಡ್ತಿದ್ದೀನಿ ಅನ್ನೋ ಥರ ನಾನೇನು ಒಳ್ಳೆ ಕಾಮುಕನ ಥರ ಟ್ರೀಟ್ ಮಾಡ್ತಾ ಇದ್ದೀಯಾ? ಅವನ ಮಾತಿಗೆ ಮತ್ತಷ್ಟು ಬೆದರಿದಳು. ಒಂದು ಹೆಣ್ಣು ಎಷ್ಟು ಗಟ್ಟಿ ಇದ್ದರೂ ಇಂಥ ವಿಷಯದಲ್ಲಿ ಅಷ್ಟೇ ದುರ್ಬಲ ಕೂಡ. ಅವಳ ಬೆದರಿದ ಮುಖ ನೋಡಿ ಕೊಂಚ ತಣ್ಣಗಾದವ, ನೋಡಿ Sannidhi, it is a trap. ಸರಿ ಅದೆಲ್ಲ ಬಿಡಿ, ಮೊದಲು ನೀವು ಫ್ರೆಶ್ ಆಗಿ ಆಮೇಲೆ ನಾನೆಲ್ಲ ಬಿಡಿಸಿ ಹೇಳ್ತೀನಿ. ಎಷ್ಟೇ ಆದರೂ ಅವ ಬಿಸಿನೆಸ್ ಲೋಕದ ಚತುರ, ಇಷ್ಟು ಮಾತ್ರ ಅಂದಾಜಿಸಲು ಆಗುವುದಿಲ್ಲವೇ? ಅವನ ಸಮಾಧಾನದ ಮಾತು ಕೇಳಿ ಹೋಗಬೇಕು ಎನಿಸಿದರೂ ಹೇಗೆ ಹೋಗಲು ಸಾಧ್ಯ? ಅದೇ ಬೆಡ್ಶೀಟ್ ಅರ್ಧ ಅವನು ಇನ್ನೂ ಅರ್ಧ ಇವಳು ಒದ್ದು ಕೂತಿದ್ದಾರೆ. ಹೋಗಿ ಮಿಸ್ ಎಂದು ಮತ್ತೊಮ್ಮೆ ಹೇಳಲು, ಸರ್ ಬೆಡ್ಶೀಟ್ ಅದು ನೀವು ನಾನು ಇದ್ದ ಅವಳ ತೊದಲ ಮಾತಿಗೆ ಮೊದಲು ಅರ್ಥ ಆಗಿಲ್ಲವಾದರೂ ನಂತರ ತನ್ನ ಪರಿಸ್ಥಿತಿ ಕಡೆ ಗಮನ ಕೊಟ್ಟ ಅವನಿಗೆ ಅರ್ಥವಾಗಿತ್ತು ನಾವಿಬ್ಬರು ಇರುವುದು ಒಂದೇ ಬೆಡ್ಶೀಟ್ ಅಡಿ ಎಂದು. ಸಾರಿ ಸನ್ನಿಧಿ, ಒಂದು ಕೆಲಸ ಮಾಡಿ, ನೀವು ಆ ಕಡೆ ತಿರುಗಿ, ಆಮೇಲೆ ನೀವು ಹೋಗಬಹುದು. ಅವನ ಮಾತಲ್ಲಿ ಯಾವುದೇ ದುರುದ್ದೇಶವಿಲ್ಲ, ಆದರೂ ಅವಳಿಗೆ ಸಂಕೋಚ. ಸುಮ್ಮನೆ ತಲೆ ಆಡಿಸಿ ಕಣ್ಣು ಗಟ್ಟಿಯಾಗಿ ಮುಚ್ಚಿ ಆ ಕಡೆ ತಿರುಗಿದಳು. ಅವಳ ರೀತಿಗೆ ನಕ್ಕವನು ಟವೆಲ್ ಧರಿಸಿ ಅವಳಿಗೆ ಫ್ರೆಶ್ ಆಗಲು ಹೇಳಿದನು. ಅವಳು ಫ್ರೆಶ್ ಆಗಿ ಬಂದ ನಂತರ ತಾನು ಫ್ರೆಶ್ ಆದನು. ಟಿಫನ್ ಆರ್ಡರ್ ಮಾಡಿ ಅವಳ ಬಳಿ ಬಂದು ಅವಳ ಕೈ ಹಿಡಿದು ಹಾಸಿಗೆ ಮೇಲೆ ಕೂರಿಸಿ ಅವಳ ಪಕ್ಕ ಕೂತು, ಮಿಸ್ ಸನ್ನಿಧಿ, ನಿಮಗೆ ಎಷ್ಟು ನೋವಾಗಿದೆ ಅಂತ ನನಗೂ ಗೊತ್ತಾಗುತ್ತೆ. ಒಂದು ಹೆಣ್ಣಿಗೆ ಅವಳ ಶೀಲ ಎಷ್ಟು ಮುಖ್ಯ ಅಂತ ಗೊತ್ತು. ಆದರೆ ನಾನು ಇಂಟೆಕ್ಷನ್ನಲ್ಲಿ ಇದನ್ನೆಲ್ಲ ಮಾಡಿಲ್ಲ. I know ನಿಮಗೆ ನನ್ನ ಮೇಲೆ ಅನುಮಾನ ಅಂತ ಆದರೆ I swear ಇದು ನನ್ನ ಕೆಲಸ ಅಲ್ಲ. ಆ್ಯಕ್ಚುಲಿ ನಾನು ಯಾರ ಮುಂದೇನೂ ಇಷ್ಟು ಕಾಮಾಗಿ ಮಾತಾಡಿಲ್ಲ. ಬಟ್ ಇಲ್ಲಿ ನಮ್ಮಿಬ್ಬರ ಜೀವನದ ಪ್ರಶ್ನೆ. ಸೊ ಇನ್ನು ಇದು ಒಂದು ಟ್ರ್ಯಾಪ್, ಅದನ್ನು ನಾನು ಕಂಡುಹಿಡಿಯುತ್ತೀನಿ, ಯಾರು ಮಾಡಿದ್ದು ಯಾಕೆ ಅಂತ. ಓಕೆನಾ? You don't worry. ಅವನು ಎಲ್ಲ ಮಾತು ನಿರ್ಭಾವುಕವಾಗಿ ಕೇಳುತ್ತಾ ಕುಳಿತ ಸನ್ನಿಧಿ ಕಣ್ಣಲ್ಲಿ ಎಡಬಿಡದೆ ನೀರು ಕಣ್ಣು ತೊಯ್ಯುತ್ತಲಿದೆ. ಅವನ ಮಾತು ಮುಗಿದ ಕ್ಷಣ ಅವಳ ಕಡೆಯಿಂದ ಬಂದ ಆ ನೋಟ, ನನ್ನ ಜೀವನ ಏನು, ನೀವು ಇದನ್ನೆಲ್ಲ ಕಂಡುಹಿಡಿದರೆ ನನ್ನ ಜೀವನ ಸರಿ ಹೋಗುತ್ತಾ ಎನ್ನುವಂತಿತ್ತು. ಅರ್ಥ ಆಗುತ್ತೆ ಸರಿ, ನಾನು ಮಾತು ಕೊಡ್ತಾ ಇದ್ದೀನಿ, ನಿಮ್ಮ ಲೈಫ್ ಸೆಟ್ಲು ಮಾಡೋದು ನನ್ನ ಜವಾಬ್ದಾರಿ ಎಂದು ಹೇಳಿ ಹೋದ ಅವನು ಆಫೀಸ್ ಕೆಲಸದ ಜೊತೆ ಆ ಕೃತ್ಯಕ್ಕೆ ಕಾರಣ ಯಾರು ಎಂಬುದನ್ನು ಕಂಡು ಹಿಡಿಯುವಲ್ಲಿ ಬ್ಯುಸಿ. ಆ ಘಟನೆಯ ನಂತರ ಒಂದೆರಡು ವಾರ ಸಿದ್ಧಾರ್ಥನ ಕಣ್ಣಿಗೆ ಸನ್ನಿಧಿ ಬೀಳಲಿಲ್ಲ. ಅದು ಒಂದು ಥರ ಆತಂಕ ತಂದಿದ್ದು ಸಿದ್ಧಾರ್ಥನಿಗೆ.
ಎಲ್ಲಿ ಆ ಘಟನೆಯಿಂದ ಏನಾದರೂ ಅಚಾತುರ್ಯ ಮಾಡಿಕೊಂಡರೆ ಎಂದು. ನಂತರ ಗಟ್ಟಿ ಧೈರ್ಯ ಮಾಡಿದ ಸನ್ನಿಧಿ ಬಂದಿದ್ದು ಬರಲಿ ಎಂದು ಮತ್ತೆ ಆಫೀಸ್ ಕೆಲಸಕ್ಕೆ ಹೊರಟಳು. ಅವಳು ಬಂದ ನಂತರ ಸಿದ್ಧಾರ್ಥನಿಗೆ ಸಮಾಧಾನವಾಗಿತ್ತು. ಅವಳ ಜೊತೆ ಮಾತನಾಡಬೇಕು, ಅವನು ಕಲೆ ಹಾಕಿದ ಮಾಹಿತಿ ಹೇಳಬೇಕು ಎಂದರೂ ಅವಳು ಮಾತನಾಡಲು ಅವಕಾಶವೇ ಕೊಡಲಿಲ್ಲ. ತಾನಾಯಿತು ತನ್ನ ಕೆಲಸವಾಯಿತು ಎಂದು ಇದ್ದಳು. ಅವಳ ನಿರ್ಭಾವುಕ ಮುಖ, ಲವಲವಿಕೆ ಇಲ್ಲದ ಜೀವನ ಅವನನ್ನು ತಡೆ ಹಿಡಿಯುತ್ತಿತ್ತು. ಸಿದ್ಧಾರ್ಥನನ್ನು ದಿನ ಎದುರು ನೋಡಿದರೂ ಅವಳು ಅಪರಿಚಿತೆ. ಕೇವಲ ಅವಳು ಅವನ PA ಅಷ್ಟೇ ಎಂಬುದು ಅವಳ ನಿಲುವಾಗಿತ್ತು. ಹೀಗೆ 2 ತಿಂಗಳು ಕಳೆದಿದ್ದೇ ಯಾರಿಗೂ ಗೊತ್ತಾಗಲಿಲ್ಲ. ಆ ಹೆಂಗಸು ಸಹ ತನ್ನ ಕಾರ್ಯಸಿದ್ಧಿ ಆಗಿದೆ ಅಂತ ತನ್ನ ಪಾಡಿಗೆ ತಾನಿದ್ದಳು. ಅದೊಂದು ದಿನ ಆಫೀಸ್ ಬಂದ ಸನ್ನಿಧಿ ಮುಖದಲ್ಲಿ ತುಂಬ ಸುಸ್ತು ಇತ್ತು. ಆದರೂ ಅದನ್ನು ನೆಗ್ಲೆಕ್ಟ್ ಮಾಡಿ ಸಿದ್ಧಾರ್ಥನ ಕ್ಯಾಬಿನ್ ಸ್ವಚ್ಛ ಮಾಡಿಸುತ್ತಿದ್ದಳು. ನಂತರ ಅವನ ದಿನದ ಶೆಡ್ಯೂಲ್ ರೆಡಿ ಮಾಡುತ್ತಾ ಕೂತಿದ್ದಳು. ಅವನ ಕ್ಯಾಬಿನ್ನಲ್ಲಿ ಅವಳಿಗೆಂದೇ ಒಂದು ಪುಟ್ಟ ಕ್ಯಾಬಿನ್ ಇತ್ತು. ಅಲ್ಲೇ ಅವಳು ಶೆಡ್ಯೂಲ್ ರೆಡಿ ಮಾಡಿ ಸಿದ್ಧಾರ್ಥ್ ಬಂದಿದ್ದನ್ನು ಗಮನಿಸಿ ಅವನ ಬಳಿ ನಡೆದಳು. ಸರ್, ಕಾಫಿ ಟೀ ಏನಾದರೂ ತರಲಾ ಎಂದ ಅವಳನ್ನು ತಲೆ ಎತ್ತಿ ನೋಡಿದ ಸಿದ್ಧಾರ್ಥನಿಗೂ ಅವಳ ಮುಖದಲ್ಲಿ ಸುಸ್ತು ಕಾಣಿಸಿತು. Miss Sannidhi, are you okay? ಇಲ್ಲಾಂದ್ರೆ ಲೀವ್ ತಗೊಳ್ಳಿ ಎಂದ ಅವನ ಮಾತನ್ನು ನಯವಾಗಿ ನಿರಾಕರಿಸಿ ಮತ್ತೆ ಮೊದಲು ಕೇಳಿದ ಪ್ರಶ್ನೆ ಮುಂದಿಟ್ಟಾಗ ಕೊಬ್ಬು ತುಂಬಾನೇ ಇದೆ ಎಂದು ಗೊಣಗುತ್ತಾ ಇವತ್ತಿನ ಶೆಡ್ಯೂಲ್ ಹೇಳಿ ಎಂದನು ತನ್ನ ಕೋಟ್ ಸರಿಪಡಿಸಿಕೊಳ್ಳುತ್ತಾ. ಶೆಡ್ಯೂಲ್ ಹೇಳುತ್ತಿರುವ ಅವಳನ್ನೇ ನೋಡುತ್ತಾ, ಕೊಬ್ಬು ಕಣೆ ನಿಂಗೆ, ಏನೋ ಸುಸ್ತು ಅಂದ ಹಾಗೆ ಕಾಣ್ತಾ ಇದೀಯಾ ಅಂತ ಹೇಳಿದ್ರೆ ಕೊಬ್ಬು ಎಷ್ಟು ಇದೆ ನೋಡು ನಿಂಗೆ ಎಂದು ಮನದಲ್ಲೇ ಮಾತನಾಡುತ್ತಿದ್ದನು. ಅಷ್ಟರಲ್ಲಿ ಅವಳು ಬಾಯಿಗೆ ಕೈ ಅಡ್ಡ ಹಿಡಿದು ಅಲ್ಲೇ ಇರುವ ಬಾತ್ರೂಮ್ ಕಡೆ ಓಡಿದಳು. ಅವಳು ಓಡಿದ ರೀತಿಗೆ ಗಾಬರಿಯಾದವ ಅವಳ ಹಿಂದೆ ಹೋದನು. ವಾಂತಿ ಮಾಡಿ ಸುಸ್ತಾಗಿ ಹಿಂದಕ್ಕೆ ವಾಲುತ್ತಿದ್ದವಳನ್ನು ಅವನೇ ಹಿಡಿದು ನಿಲ್ಲಿಸಿದನು. ಸನ್ನಿಧಿ, ಏನಾಯ್ತು? ಹುಷಾರಿಲ್ವಾ? ಜ್ವರ ಇದೆ ಅನ್ಸುತ್ತೆ. ಅವನ ಮಾತಿಗೆ ಮೆಲ್ಲ ಸ್ವಲ್ಪವೇ ಕಣ್ಣು ಬಿಟ್ಟು, ಸಿದ್ಧಾರ್ಥ್ ಸರ್, ನನಗೆ ಆಗ್ತಿಲ್ಲ ಪ್ಲೀಸ್ ಎಂದು ಇನ್ನು ಮಾತು ಪೂರ್ತಿ ಮಾಡುವ ಮುನ್ನವೇ ಮತ್ತೆ ವಾಶ್ರೂಮ್ ಬೇಸಿನ್ ಕಡೆ ನಡೆದಳು. ಅವನ ಹಿಡಿತ ಬಿಡಿಸಿಕೊಂಡು ವಾಂತಿ ಮಾಡಲು ಅವಳನ್ನು ಹೀಗೆ ಕಂಡು ಇವಳಿಗೆ ಏನಾಯಿತು ಎಂದು ಯೋಚಿಸುತ್ತಾ ನಿಂತ ಸಿದ್ಧಾರ್ಥ್ ಬಳಿ ಬಂದ ಸನ್ನಿಧಿ ಪ್ರಜ್ಞೆ ತಪ್ಪಿ ಬೀಳುವ ಮುನ್ನ ತನ್ನ ತೋಳಲ್ಲಿ ಹಿಡಿದ ಸಿದ್ಧಾರ್ಥ್ ಅವಳನ್ನು ಅಲ್ಲೇ ತನ್ನ ಕ್ಯಾಬಿನ್ನಲ್ಲಿನ ತನ್ನ ಪರ್ಸನಲ್ ಬೆಡ್ರೂಮ್ ಕಡೆ ಹೊತ್ತು ಒಯ್ದನು. ಅವಳನ್ನು ಮಲಗಿಸಿ ನೀರು ಚುಮುಕಿಸಿದನು. ಮೆಲ್ಲನೆ ಕಣ್ಣು ತೆರೆದು ಎಚ್ಚರಗೊಂಡಳು. ಅವನನ್ನು ನೋಡಿ ತಡಬಡಿಸಿ ಎದ್ದೇಳಲು ಹೋದ ಅವಳನ್ನು ತಡೆದು, ರಿಲ್ಯಾಕ್ಸ್ ಸನ್ನಿಧಿ, ನಿಧಾನವಾಗಿ ಎಂದು ಕೈ ಹಿಡಿದು ಎಬ್ಬಿಸಿ ಕೂರಿಸಿದನು. ಈಗ ಹೇಳಿ ಸನ್ನಿಧಿ, ಏನಾಗ್ತಾ ಇದೆ ನಿಮಗೆ ಎಂದನು ಸಮಾಧಾನದಿಂದ. ಏನಿಲ್ಲ ಸರ್, ಹೀಗೆ ಹೆಲ್ತ್ ಅಪ್ಸೆಟ್ ಅಷ್ಟೆ. ಸರಿ ಇರಿ, ಒಂದು ನಿಮಿಷ ಡಾಕ್ಟರ್ ಕರೆಸ್ತೀನಿ ಎಂದು ಎದ್ದು ಹೋಗುವವನನ್ನು ಕೈ ಹಿಡಿದು ತಡೆದವಳು ನೋಡಿ ಏನಾಯಿತು ಎಂದವನನ್ನು ನೋಡಿ ತಲೆ ತಗ್ಗಿಸಿದ ಸನ್ನಿಧಿ, ನನಗೆ ಇದರ ಬಗ್ಗೆ ಅನುಮಾನ ಇದೆ, ನಾನೇ ಕ್ಲಿಯರ್ ಮಾಡ್ಕೊತೀನಿ. ಅವಳ ಮಾತಿಗೆ ಹುಬ್ಬು ಗಂಟಿಕ್ಕಿದ್ದ ಸಿದ್ಧಾರ್ಥ್ ಏನು ಅನುಮಾನ ಎಂದನು. ಅವನಿಗೆ ಆಗಲೇ ಸಣ್ಣ ಅನುಮಾನ, ಅದು ನಿಜ ಆಗದಿರಲಿ ಎಂದೇ ಅವನ ಭಾವನೆ. ಅದು ಅದು ಸರ್ ಎಂದು ತೊದಲುತ್ತಿರುವ ಅವಳ ಮಾತಿಗೆ ಕೋಪಗೊಂಡವ, I said tell me ಎಂದು ಸಿಡಿದವನನ್ನು ಕಂಡು ಬೆಚ್ಚಿಬಿದ್ದ ಸನ್ನಿಧಿ, ನನಗೆ ಇದು ಯಾಕೋ ಪ್ರೆಗ್ನೆಂಟ್ ಸಿಂಪ್ಟಮ್ ಅನಿಸುತ್ತೆ ಸರ್ ಎಂದು ಕಣ್ಣು ಮುಚ್ಚಿ ಒದರಿಬಿಟ್ಟಳು. ತಕ್ಷಣವೇ ತಲೆ ಮೇಲೆ ಕೈ ಹೊತ್ತ ಅವನು ಗಾಢವಾಗಿ ಯೋಚನೆ ಮಾಡುತ್ತಾ ಕೂತನು. ನಂತರ ಏನನ್ನೋ ಯೋಚಿಸಿ ಕನ್ಫರ್ಮ್ ಮಾಡ್ಕೊಂಡಿಲ್ವಾ ಎಂದನು. ಅವಳ ಮುಖ ನೋಡದೆ ಅವನ ಧ್ವನಿಯಲ್ಲಿ ಕೋಪ ಸ್ಪಷ್ಟ. ಇಲ್ಲ ಸರ್. ಸರಿ ಬಾ ನನ್ನ ಜೊತೆ. ಅವನ ಮಾತು ಆಗಲೇ ಏಕವಚನಕ್ಕೆ ತಿರುಗಿದೆ. ಎಲ್ಲಿಗೆ? ಹನಿಮೂನ್ಗೆ. ಕೇಳೋದು ನೋಡು, ಕನ್ಫರ್ಮ್ ಮಾಡ್ಕೋಬೇಕು ತಾನೆ, ಬಾ. ಸರಿ ಎಂದು ಅವನ ಹಿಂದೆ ಹೋದಳು. ಸಿಟಿಯಿಂದ ಆಚೆ ಇರುವ ಒಂದು ಹಾಸ್ಪಿಟಲ್ಗೆ ಅವಳ ಜೊತೆ ಹೋಗಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಮಾಡಿಕೊಂಡು ಮರಳಿ ಮತ್ತೆ ಆಫೀಸಿಗೆ ಬಂದರು. ಹೋಗಿ ಬರುವವರೆಗೂ ಇಬ್ಬರ ನಡುವೆ ಒಂದು ಮಾತು ಇಲ್ಲ. ನಂತರ ಅವನೇ ಅವಳಿಗೆ ಲೀವ್ ಸ್ಯಾಂಕ್ಷನ್ ಮಾಡಿ ಅವಳ ಬೇಕು ಬೇಡ ನೋಡಿಕೊಳ್ಳುತ್ತಿದ್ದನು. ಇದರ ನಡುವೆ ಅವಳ ಗೆಳತಿ ಶ್ರುತಿಗೆ ಎಲ್ಲ ವಿಷಯ ಗೊತ್ತಾಗಿ ಅವಳ ಆರೈಕೆ ಮಾಡಲು ಅವಳೇ ನಿಂತಿದ್ದಳು. ಸಿದ್ಧಾರ್ಥ್ ಸಹ ತನ್ನ ತಂದೆಯ ಜೊತೆ ಇದನ್ನೆಲ್ಲ ಮಾತಾಡಿ ಮದುವೆ ತರಾತುರಿಯಲ್ಲಿ ಏರ್ಪಾಡು ಮಾಡಿದನು. ಏನಾದರೂ ಕೇಳಿದರೆ ಅವನ ರೇಗುವಿಕೆ, ಕೋಪ ನೋಡಿ ಅವಳಿಗೂ ರೋಸಿ ಹೋಗಿತ್ತು. ಹೀಗೆ 3 ತಿಂಗಳು ತುಂಬಿತ್ತು ಸನ್ನಿಧಿಗೆ. ಅಂದು ಚೆಕಪ್ ಎಂದು ಆಸ್ಪತ್ರೆಗೆ ಹೋಗಿ ಬರುವಾಗ ಅವಳಿಗೆ ಪಾನಿಪುರಿ ತಿನ್ನುವ ಬಯಕೆ ಬಹುವಾಗಿ ಕಾಡಿತು. ಅವಳು ಸರಿಯಾಗಿ ತಿಂದಿ ತಿಂಗಳಾಗಿತ್ತು. ತಿಂದಿದ್ದು ಎಲ್ಲ ವಾಂತಿ. ಹಾಗಾಗಿ ಇವತ್ತು ಅವಳಿಗೆ ಅದೇನೋ ತಿನ್ನಬೇಕು ಅನಿಸಿ ಕಾರ್ ನಿಲ್ಲಿಸಲು ಹೇಳಿದಳು. ಅವಳು ಹೇಳಿದ ರೀತಿಗೆ ಗಾಬರಿಯಲ್ಲಿ ಕಾರ್ ನಿಲ್ಲಿಸಿದ ಸಿದ್ಧಾರ್ಥ್ ಅವಳ ಕಡೆ ನೋಡಿದ. ಕಾರ್ ಇಳಿದು ಹೋಗುತ್ತಿರುವ ಅವಳನ್ನು ಹಿಂಬಾಲಿಸಿದನು. ಅವಳು ಪಾನಿಪುರಿ ಗಾಡಿ ಹತ್ತಿರ ನಿಂತಿದ್ದು ನೋಡಿ ಕೋಪಗೊಂಡ ಸಿದ್ಧಾರ್ಥ್, ಹೇ, ನಿಂಗೆ ಕಾಮನ್ ಸೆನ್ಸ್ ಇಲ್ವಾ? ಈ ಟೈಮಲ್ಲಿ ಇದೆಲ್ಲ ಬೇಕಾ? ನಿನ್ನ ಬಾಯಿ ಚಪಲಕ್ಕೆ ನನ್ನ ಮಗು ಕುತ್ತಿಗೆಗೆ ತರ್ತೀಯ ಅನ್ಸುತ್ತೆ. ಸುಮ್ಮನೆ ನಡಿ, ಕಾರ್ ಹತ್ತು. ಅದು ಅಲ್ಲದೆ ಇದು ಯಾವುದೋ ರೋಡ್ ಸೈಡ್ ಗಾಡಿಗೆ ಬಂದು ನಿಂತಿದ್ದೀಯಾ, ಅಷ್ಟು ಗೊತ್ತಾಗಲ್ವಾ? ನೀನು ಲೋ ಕ್ಲಾಸ್ ಇರಬಹುದು, ನನ್ನ ಮಗು ಅಲ್ಲ, ಬಾ ಎಂದು ಅವಳನ್ನು ಎಳೆದುಕೊಂಡೇ ಹೋದನು. ಸನ್ನಿಧಿಗೆ ದುಃಖ ಅವಮಾನ ಎರಡು ಒಟ್ಟೊಟ್ಟಿಗೆ ಆದ ಕಾರಣ ಸಹಿಸಿಕೊಳ್ಳಲು ಆಗದೆ ಅವನನ್ನು ಸುಮ್ಮನೆ ಹಿಂಬಾಲಿಸಿದಳು. ಅವನು ಏನೇ ಕೇಳಿದರೂ ಮಾತನಾಡಲಿಲ್ಲ. ಕೊನೆಗೆ ಏ ಬಾಯಿ ಬಿಟ್ಟು ಮಾತಾಡು ಎಂದು ಅವನ ಮಾತಿಗೆ, ಏನು ಮಾತಾಡಬೇಕು ನಿಮ್ಮ ಜೊತೆ? ಹಾಂ, ಏನು ಮಾತಾಡಬೇಕು ಅಂತ? ಅಲ್ಲ, ನಾನೇನು ತಪ್ಪು ಮಾಡಿದ್ದೇನೆ ಅಂತ ಈ ಥರ ನೀವು ನಡ್ಕೊತಾ ಇದ್ದೀರಾ ಮಿಸ್ಟರ್ ಸಿದ್ಧಾರ್ಥ್? ನಾನು ನಿಮ್ಮ ಹಾಳಲ್ಲ, ನೀವು ಹೇಳಿದಾಗೆ ಕೇಳ್ಕೊಂಡು ಇರೋಕೆ. ನಾನು ನೋಡ್ತಾನೆ ಇದ್ದೀನಿ. ಈ ವಿಷಯ ಗೊತ್ತಾದ ದಿನದಿಂದ ನನ್ನ ಜೊತೆ ಹೇಗೆ ಬಿಹೇವ್ ಮಾಡ್ತಾ ಇದ್ದೀರಾ? What you think about me? ಕೇಳ್ತಾ ಇದ್ದೀನಿ ಅಂತ ತುಂಬ ಮಾತಾಡ್ತಾ ಇದ್ದೀರಾ? Are you think I am characterless? ನಿಮಗೆ ಏನು ಬೇಕು ಅದನ್ನೇ ಮಾಡ್ತಾ ಇದ್ದೀರಾ. ಒಂದು ವಿಷಯದಲ್ಲೂ ನನ್ನ ಒಪಿನಿಯನ್ ಕೇಳಬೇಕು ಅಂತ ಅನಿಸಲೇ ಇಲ್ವ ನಿಮಗೆ? ಮದುವೆ ಅಂದ್ರಿ, ಮಗು ಬೇಕು ಅಂದ್ರಿ, ನಾನು ಬೇಡ ಅಂದರೆ ಇಲ್ಲಿ ಯಾವುದಕ್ಕೂ ನಾನು ಮಾತು ಕೇಳೇ ಇಲ್ಲ ನೀವು. ಯಾಕೆ ನಾನು ಒಬ್ಬಳು ಅನಾಥೆ, ಕೇಳೋರು ಹೇಳೋರು ಯಾರೂ ಇಲ್ಲ ಅಂತಾನ? ನಾನು ಸರಿಯಾಗಿ ಊಟ ಮಾಡಿ ತಿಂಗಳು ಆಗ್ತಾ ಬಂತು. ಈಗೇನೋ ಐಸ್ ಕ್ರೀಮ್ ತಿನ್ನಬೇಕು ಅನ್ನಿಸ್ತು, ಸೊ ಹೋದೆ. ಏನು ತಪ್ಪು? ಅದು ನನ್ನಿಷ್ಟ, ಅದನ್ನು ಕೇಳೋಕೆ ನೀವು ಯಾರು ಅಂತ. ಅಷ್ಟಕ್ಕೂ ಇದು ನಂಗೂ ಮಗುನೇ, ನಿಮಗೂ ನೆನಪಿರಲಿ. ಇನ್ಮೇಲೆ ಈ ಥರ ದಬ್ಬಾಳಿಕೆ ನನ್ನ ಮೇಲೆ ಇಟ್ಕೊಂಬೇಡಿ ಇದು ಎಂದು ಅರಚಿದವಳ ಮುಂದೆ ನೀರು ಹಿಡಿದನು. ದುರುಗುಟ್ಟಿ ನೋಡುತ್ತಿರುವ ಅವಳನ್ನು ನೋಡಿ, ಸಾರಿ, ನನ್ನ ತಪ್ಪು ನನಗೆ ಅರ್ಥ ಆಯಿತು. ಇನ್ಮೇಲೆ ಇದು ರಿಪೀಟ್ ಆಗಲ್ಲ. ಯಾರದೋ ಮೇಲಿನ ಸಿಟ್ಟು ನಿಮ್ಮ ಮೇಲೆ ತೋರಿಸಿದೆ, ಸಾರಿ ಅಗೈನ್.
ನನಗೆ ನನ್ನ ಮಗು ಮೇಲೆ ಕಾಳಜಿದೆ, ಅದಕ್ಕೆ ಆ ಪಾನಿಪುರಿ ಬೇಡ ಅಂದಿದ್ದು. ನಡೀರಿ, ನಿಮಗೆ ಏನು ತಿನ್ನಬೇಕು ಅನಿಸುತ್ತದೆ ನಾನೇ ತಿನ್ನಿಸ್ತೀನಿ. ನನ್ನ ಮಗುವಿನ ಕಾಳಜಿ ಮಾಡೋಕೆ ನನಗೆ ಅವಕಾಶ ಕೊಡಿ ಸನ್ನಿಧಿ ಎಂದ ಅವನ ಮನವಿಗೆ ಸೋತ ಸನ್ನಿಧಿ ನೀರು ಕಸಿದು ಕುಡಿದು ಸೀಟಿಗೆ ಒರಗಿ ಕೂತಳು. ಅಂದಿನಿಂದ ಸನ್ನಿಧಿ ಮೇಲಿನ ಸಿದ್ಧಾರ್ಥ ಅಭಿಪ್ರಾಯ ಬದಲಾಗಿತ್ತು. ಆಮೇಲೆ ಎಲ್ಲರ ಸಮ್ಮುಖದಲ್ಲಿ ಮದುವೆ ನಡೆಯಿತು. ವಾಸ್ತವ ಇಷ್ಟು ಕಣೋ ಆಗಿದ್ದು ಎಂದವನನ್ನು ಅಪ್ಪಿದವನು ರಿಷಿ, ಎಲ್ಲ ಸರಿ ಹೋಗುತ್ತೆ ಗೆಳೆಯ, ನೀನು ಯೋಚನೆ ಮಾಡಬೇಡ, ನಾನು ನಿನ್ನ ಜೊತೆ ಇರ್ತೀನಿ. ಆ ಟ್ರಾಪ್ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡೋಣ. Thank you ಗೆಳೆಯ, ನಿನ್ನ ತಪ್ಪಾಗಿ ಅರ್ಥ ಮಾಡಿಕೊಂಡೆ, ಸಾರಿ ಮಗ, ಪರವಾಗಿಲ್ಲ ಬಿಡೋ. ಇನ್ನೊಂದು, ನಾನು ಸನ್ನಿಧಿ ಮಲಗಿದ್ದಾಳೆ ಅಂದ್ಕೊಂಡೆ, ಗಮನ ಕೊಟ್ಟೆ ಆಯಿತು ಬಿಡು, ಆದರೆ ಇನ್ಮೇಲೆ ಆ ಥರ ಮಾಡಬೇಡ, ಅವರು ಈ ಟೈಮಲ್ಲಿ ತುಂಬ ಸೂಕ್ಷ್ಮ ಆಯಿತು, ಇನ್ಮೇಲೆ ಮಾಡಲ್ಲ, ಓಕೆನಾ? ಸರಿ ನಡಿ ಎಂದು ರೂಮ್ ಒಳಗೆ ಬಂದ ಅವರು ಅಲ್ಲಿ ನಿಂತಿದ್ದ ವ್ಯಕ್ತಿನ ನೋಡಿ ಶಾಕ್ನಲ್ಲಿ ನಿಂತು ಬಿಟ್ಟರು. ಗೆಳೆಯರಿಬ್ಬರು ಮುಖ ಮುಖ ನೋಡುತ್ತಾ ನಿಂತು ಬಿಟ್ಟರು. ಹಾಗೆ ಅಳುತ್ತಾ ಕುಸಿಯುತ್ತಿರುವ ಅವಳನ್ನು ಸಿದ್ಧಾರ್ಥ್ ಹಿಡಿಯುತ್ತಾ ಸನ್ನಿಧಿ ಎಂದು ಹಿಡಿದು, ಯಾಕೆ ಏನಾಯಿತು ಈಗ ಅಳುವಂಥದ್ದು? ಹಾಂ ಏಳು ಮೇಲೆ, ನೀನು ಈ ಟೈಮಲ್ಲಿ ಎಷ್ಟು ಕೇರ್ಫುಲ್ ಆಗಿರಬೇಕು ಎಂದು ಎಬ್ಬಿಸಿ ಅಲ್ಲಿ ಮೇಲೆ ಕೂರಿಸಿ ಕುಡಿಯಲು ನೀರು ಕೊಟ್ಟನು. ನೀರು ಕುಡಿದು ಸುಧಾರಿಸಿದ ಮೇಲೆ, ಈಗ ಹೇಳು, ನಾವಿಬ್ರು ಮಾತಾಡಿದ್ದು ಕೇಳಿಸಿಕೊಂಡ್ರಾ ಎಂದವನ ಮಾತಿಗೆ ಹ್ಞೂ ಎಂದು ತಲೆ ಆಡಿಸಿದಳು. ಇಬ್ಬರು ಮುಖ ನೋಡಿಕೊಂಡು, ನೀವ್ಯಾಕೆ ಅಲ್ಲಿ ಬಂದ್ರಿ ಸನ್ನಿಧಿ ಎಂದು ಸಿದ್ದು ಕೇಳಿದರೆ, ಅತ್ತಿಗೆ ನೀವು ಯಾಕೆ ಬರೋಕೆ ಹೋದ್ರಿ ಎಂದನು ರಿಷಿ. ಇವರಿಬ್ಬರನ್ನು ನೋಡಿ ತಕ್ಷಣ ಸಿದ್ಧಾರ್ಥನನ್ನು ಅಪ್ಪಿದ ಸನ್ನಿಧಿ, ಸಾರಿ ಸಿದ್ಧಾರ್ಥ್, ನನಗೆ ಆ ಟೈಮ್ನಲ್ಲಿ ತುಂಬ ನೋವಾಗಿತ್ತು. ನಾನು ಒಬ್ಬಳು ಅನಾಥೆ ಅಂತ ಮತ್ತೆ ಫೀಲ್ ಆಗೋ ಥರ ಮಾಡಿದ್ದೆ. ಅದೇ ಇನ್ಸಿಡೆಂಟ್, ಅದಕ್ಕೆ ಅದನ್ನು ಮರೆಯೋಕೆ ಟ್ರೈ ಮಾಡ್ತಾ ಇದ್ದೆ. ಅವಾಗೆಲ್ಲ ನೀವು ಏನಾದರೂ ಹೇಳೋಕೆ ಬಂದರೆ ಅದೇ ವಿಷಯ ಮಾತಾಡ್ತೀರಾ ಅಂತ ನಿಮ್ಮನ್ನು ಅವಾಯ್ಡ್ ಮಾಡಿದೆ ಅಷ್ಟೇ, ಬೇರೆ ಏನು ರೀಸನ್ ಇರಲಿಲ್ಲ ಎಂದು ಅಳುತ್ತಿರುವವಳನ್ನು ಹೇಗೆ ಸಮಾಧಾನ ಮಾಡಬೇಕು ಎಂದು ತಿಳಿಯದಾದ ಸಿದ್ಧಾರ್ಥ್ ಅವನ ಹೆಗಲ ಮೇಲೆ ಕೈ ಇಟ್ಟು ರಿಷಿ ಸಮಾಧಾನ ಮಾಡು ಎಂಬಂತೆ ಸನ್ನೆ ಮಾಡಿ ತಾನು ಇನ್ನು ಇಲ್ಲಿ ಇರುವುದು ಸರಿ ಇಲ್ಲ ಎಂದು ಹೊರಟನು. ಅವನು ಹತ್ತ ಹೋದ ಮೇಲೆ ಸನ್ನಿಧಿ, ಹೇಳು ನೋಡು, ನನಗೆ ಈ ವಿಷಯ ಗೊತ್ತಿರಲಿಲ್ಲ, I am sorry ಆಯ್ತಾ, ಈಗ ರಿಲ್ಯಾಕ್ಸ್ ಆಗು ಎಂದು ಅವಳ ಭುಜ ಬಳಸಿ ಬೆನ್ನು ಸವರಿದನು. I am also sorry ಎಂದವಳನ್ನು ಹ್ಞೂ ಎಂದು ಅವಳು ಸುಧಾರಿಸಿಕೊಳ್ಳುವವರೆಗೂ ಸುಮ್ಮನಿದ್ದನು. ನಂತರ ಸಮಾಧಾನಗೊಂಡ ಸನ್ನಿಧಿ ತಾನು ಅವನನ್ನು ಅಪ್ಪಿರುವುದು ನೆನಪಾಗಿ ದೂರ ಸರಿಯುತ್ತಾ, ಸಾರಿ ಸಿದ್ಧಾರ್ಥ್, ಅದು ನಾನು ಎನ್ನುತ್ತಿರುವವಳನ್ನು ತಡೆದು, it's okay Sannidhi, you have a rights now, we are not engaged with love but now we are couple, so these are all common in between us ಎಂದು ಎದ್ದು ಹೋದನು. ಅಂದಿನಿಂದ ಇಬ್ಬರ ಮಧ್ಯೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಬಂದಿತ್ತು. ಎಷ್ಟರ ಮಟ್ಟಿಗೆ ಎಂದರೆ ಅವಳ ಬೇಕು ಬೇಡಗಳನ್ನು ಇವನು ಎಷ್ಟೇ ಕೆಲಸವಿದ್ದರೂ ಖುಷಿಯಿಂದ ಮಾಡುತ್ತಿದ್ದನು. ಅವಳು ಅವನು ಹೇಳುವ ಮಾತಿಗೆ ಎದುರಾಡದೆ ಮಾಡುತ್ತಿದ್ದಳು. ಮನೆಯಲ್ಲಿ ವಾತಾವರಣ ತಿಳಿಗೊಳಿಸುವ ಬಗ್ಗೆ ಒಂದೆರಡು ಚಿಂತೆ ಆದರೆ ಟ್ರಾಪ್ ಬಗ್ಗೆ ಇನ್ನೊಂದೆಡೆ.
ಸಿದ್ಧಾರ್ಥನಿಗೆ ನೆಮ್ಮದಿ ಎಂಬ ಪದವೇ ಮರೀಚಿಕೆ ಆಗಿತ್ತು. ರಾತ್ರಿ ಪೂರ್ತಿ ಕೂತು ಆಫೀಸ್ ಕೆಲಸ, ಜೊತೆ ಜೊತೆಗೆ ಅವನಿಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಅಂದಿನ ವೇಟರನ್ನು ಹುಡುಕಿಸುವ ಕೆಲಸ. ಅವರಮ್ಮನ ಜೊತೆಗೆ ದೇಹ ರೆಸ್ಟ್ ಇಲ್ಲದೆ ಜರ್ಜರಿತವಾಗಿತ್ತು. ಅಂದು ಸನ್ನಿಧಿಗೆ ಚೆಕಪ್ ಇತ್ತು. ಸಿದ್ಧಾರ್ಥ್ ತನ್ನದೇ ಜಂಜಾಟದಲ್ಲಿ ಮರೆತು ಬಿಟ್ಟಿದ್ದ. ಆಫೀಸಿಗೆ ಹೊರಟ ಅವನು ಮಲಗಿರುವ ಸನ್ನಿಧಿ ಕಡೆ ನೋಡಿ ಅತ್ತ ನಡೆದನು. ಇತ್ತೀಚೆಗೆ ಅವನಿಗೆ ಹೊಸ ಹವ್ಯಾಸ ಬೆಳೆದಿದೆ. ಆಫೀಸ್ ಹೋಗುವುದಕ್ಕೂ ಮುಂಚೆ ತನ್ನ ಪತ್ನಿಯ ಒಡಲ ಬಳಿ ಬಾಗಿ ತನ್ನ ಮಗುವಿನೊಂದಿಗೆ ಮಾತಾಡಿ ಹೋಗುವುದು. ಅದು ಅವಳಿಗೆ ಗೊತ್ತಿರದ ವಿಷಯವೇನೂ ಅಲ್ಲ. ಸಂಜೆ ಬಂದ ತಕ್ಷಣ ಅವನು ಮಾಡುವ ಕೆಲಸವೂ ಅದೇ ಅಲ್ಲವೇ? ಇವರು ಇತ್ತೀಚೆಗೆ ತುಂಬ ನಿದ್ದೆ ಮಾಡ್ತಾ ಇದ್ದಾರೆ. ಇದು ಕೂಡ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಹೇಗೆ ಏನು ಎಂದು ಅವಳ ಮೇಲಿನ ಬೆಡ್ಶೀಟ್ ಸರಿಸಿ ಒಡಲ ಬಳಿ ಬಾಗಿ, ಕಂದ ನೀನು ನಿದ್ದೆ ಮಾಡ್ತಾ ಇದ್ದೀಯಾ ಹೇಗೆ ಎಂದು ಒಡಲ ಮುಟ್ಟಲು ಸ್ವಲ್ಪ ಮಿಸುಕಾಡಿದಳು. ಹೋ ಚುಪ್, ನಿಮ್ಮ ಅಮ್ಮ ತುಂಬ ಶಾರ್ಪ್ ಕಂದ. ಇವತ್ತು ಪಪ್ಪ ತುಂಬ ಬ್ಯುಸಿ ಇರ್ತಾರೆ ಕಂದ, ಸಂಜೆ ಸ್ವಲ್ಪ ಲೇಟ್ ಆಗುತ್ತೆ ಬರೋದು, ಓಕೆನಾ? ಅಮ್ಮಂಗೆ ಜಾಸ್ತಿ ಕಾಟ ಕೊಡಬೇಡ, ಅವರು ಊಟ ಮಾಡಿದ್ದಾರೆ ಅಲ್ವಾ, ನೀನು ಹೊಟ್ಟೆ ತುಂಬೋದು ಪಾಪ ಅಲ್ವಾ, ಅವರು ಇತ್ತೀಚೆಗೆ ಸ್ವಲ್ಪ ತಿಂತಾ ಇದ್ದಾರೆ, ಸೊ ಊಟ ಮಾಡೋಕೆ ಬಿಡು ಆಯ್ತಾ, ನನಗೆ ಗೊತ್ತು ನನ್ನ ಕಂದ ಗುಡ್ ಬಾಯ್ ಅಥವಾ ಗರ್ಲ್ ಅಂತ ಎಂದು ಮಾತಾಡುತ್ತಾ ಇದ್ದವನ ಮಾತು ನಿಂತಿತು. ಮಾತಾಡಿಸಿದ್ದು ಯಾಕೆ ನಿಲ್ಲಿಸ್ಬಿಟ್ಟೆ, ನಿನ್ನ ಮಗು ಮತ್ತೆ ಹೆಂಡ್ತಿ ಮೇಲೆ ತುಂಬ ಪ್ರೀತಿ ಬಂದಿರೋ ಹಾಗಿದೆ ಎಂದು ಲೇಖನಾಳನ್ನು ತನ್ನ ರೂಮಲ್ಲಿ ನೋಡಿ ಎದ್ದು ಸನ್ನಿಧಿಗೆ ಬೆಡ್ಶೀಟ್ ಒದಿಸಿ ಅವಳ ಹಣೆ ನೆರವೇರಿಸಿದನು. ತನ್ನ ಮಾತಿಗೆ ಕ್ಯಾರೆ ಅನ್ನದೇ ತನ್ನ ಹೆಂಡತಿ ಬಗೆಗೆ ತೋರುತ್ತಿರುವ ಅವನ ಕಾಳಜಿ ಕಂಡು ಇನ್ನಷ್ಟು ಉರಿಯಿತು ಲೇಖನಾಗೆ. ಹೇಳು, ಏನು ನಿನ್ನ ಪ್ರಾಬ್ಲಮ್ ಸಿದ್ದು ನೀನು ಎಂದು ಜೋರು ಧ್ವನಿಯಲ್ಲಿ ಮಾತನಾಡುತ್ತಿರುವವಳನ್ನು, ಶ್, ನನಗೆ ಕಿವಿ ಇದೆ, ಕಿರುಚಬೇಡ, ನಿಧಾನವಾಗಿ ಮಾತಾಡು, ಸನ್ನಿಧಿ ನಿದ್ದೆ ಹಾಳಾಗುತ್ತೆ ಎಂದು ಅವಳ ಕೈ ಹಿಡಿದು ಹೊರ ಕರೆದುಕೊಂಡು ಹೋದನು. ಈಗ ಹೇಳು, ಏನು ನಿನ್ನ ಪ್ರಾಬ್ಲಮ್? ಹಾಲ್ಗೆ ಕರ್ಕೊಂಡು ಬಂದು ನಿಲ್ಲಿಸಿ ಪ್ರಶ್ನಿಸಿದನು. ಅದಾಗಲೇ ಅವಳ ಕಣ್ಣಲ್ಲಿ ಗಂಗಾ ಯಮುನ ಸ್ಟಾರ್ಟ್ ಆಗಿದೆ. ಅವನ ಜೋರು ಧ್ವನಿಗೆ ಎಲ್ಲರೂ ಹೊರಬಂದರು. ಅಲ್ಲೇ ಕೆಲಸ ಮಾಡುತ್ತಿದ್ದ ಕೆಲಸಗಾರರು ನೋಡುತ್ತಾ ನಿಂತರು. ಸಿದ್ಧಾರ್ಥ್, ಏನೋ ಇದು, ಏನಾಯಿತು, ಯಾಕಷ್ಟು ಜೋರಾಗಿ ಕಿರುಚುತ್ತಿದ್ದೀಯಾ, ಮತ್ತೆ ಲೇಖನ ಯಾಕೆ ಅಳ್ತಾ ಇದ್ದಾಳೆ ಎಂದ ತನ್ನ ತಾಯಿಗೆ ಕೈ ತೋರಿಸಿ ಸುಮ್ಮನೆ ಇರುವಂತೆ ಹೇಳಿದನು. ಅವನು ಕೋಪದಲ್ಲಿ ಇರುವಾಗ ಯಾರೂ ಎದುರು ಮಾತನಾಡುವುದಿಲ್ಲ. ಪರಿಸ್ಥಿತಿಯ ಗಂಭೀರತೆ ಅರ್ಥ ಮಾಡಿಕೊಂಡ ವೆಂಕಟೇಶ್ ಅವರು ಕೆಲಸದವರನ್ನು ಸನ್ನೆಯ ಮೂಲಕ ಹೊರಕಳಿಸಿದರು. ಏಳು ಅಂದೇ ತಾನೆ ಎಂಬ ಅವನ ಜೋರು ಧ್ವನಿಗೆ ಬೆಚ್ಚಿಬಿದ್ದ ಲೇಖನ ಒಂದೇ ಹೆಜ್ಜೆ ಹಿಂದೆ ಸರಿದಳು. ಆಗ ತಾನೇ ಒಳಬರುತ್ತಿರುವ ರಿಷಿ ಸಹ ಒಂದು ಕ್ಷಣ ಬೆಚ್ಚಿಬಿದ್ದ. ನಂತರ ಮೆಲ್ಲಗೆ ವೆಂಕಟೇಶ್ ಅವರ ಹತ್ತಿರ ಬಂದ ಅವನು ಏನು ಎಂದು ಸನ್ನೆ ಮಾಡಿದರೆ ಗೊತ್ತಿಲ್ಲ ಎಂಬಂತೆ ತಲೆ ಆಡಿಸಿದರು ಅವರು. ಸಿದ್ದು, I love you, ಅದು ನಿನಗೂ ಗೊತ್ತು. ನನ್ನ ನಿನ್ನ ಮದುವೆ ಆಗಬೇಕಿತ್ತು, ಆದರೆ ಇಲ್ಲಿ ಆಗ್ತಾ ಇರೋದು ಏನು ಸಿದ್ದು? ನನಗೆ ನೀವು ಬೇಕು ಅಷ್ಟೆ. ಅವಳಿಗೆ ನೀವು ಕೊಡ್ತಾ ಇರೋ ಪ್ರೀತಿ ಕಾಳಜಿ ಎಲ್ಲ ಅಂದರೆ ಎಲ್ಲ ನನಗೆ ಸೇರಿದ್ದು. ಆದರೆ ಅವಳು ಯಾವಳು ಬಿಕಾರಿ ಪಾಲಾಗ್ತಾ ಇದೆ. ಹೇಗೆ ಸುಮ್ಮನಿರಲಿ ನಾನು? ಇನ್ನು ಆ ಮಗು ಅದು ಯಾರಿಗೆ ಅಷ್ಟೇ. ಸಿದ್ಧಾರ್ಥ್ ಬೆರಳಚ್ಚು ಅವಳ ಕೆನ್ನೆ ಮೇಲೆ ಹಚ್ಚು ಒತ್ತಿತು. ಆ ಏಟಿನ ತೀವ್ರತೆಗೆ ಲೇಖನಾಳ ತಲೆ ಗಿರ್ರೆಂದಿತು. ಅವಳ ತುಟಿ ಸೀಳಿ ರಕ್ತ ಕೂಡ ಬಂದಿತು. ಏನು ಕೇಳ್ತಾ ಇದ್ದೀನಿ ಅಂತ ತುಂಬ ಮಾತಾಡ್ತಾ ಇದ್ದೀಯಾ? ನಿನಗೂ ಗೊತ್ತು ನನಗೆ ನಿನ್ನ ಮೇಲೆ ಯಾವುದೇ ಫೀಲಿಂಗ್ಸ್ ಇರಲಿಲ್ಲ ಅಂತ. ನಾನು ಯಾವತ್ತೂ ನಿನಗೆ ಮದುವೆ ಭರವಸೆ ಕೊಟ್ಟಿರಲಿಲ್ಲ. ನೀನು ಏನೇ ಮಾಡಿದರೂ ಸುಮ್ಮನೆ ಇರೋದು ನೀನು ನನ್ನ ಅತ್ತೆ ಮಗಳು, ನನ್ನ ತಂದೆ ತಂಗಿ ಮಗಳು ಅಂತ ಅಷ್ಟೇ. ನನಗೆ ಗೊತ್ತಿಲ್ಲ ಅಂದುಕೊಂಡಿದ್ದೀಯಾ ಹೇಗೆ ನೀನು ಮಾಡ್ತಾ ಇರೋ ಕಂತ್ರಿ ಕೆಲಸಗಳು ಎಂದ ಅವನ ಮಾತಿಗೆ ಎಲ್ಲರೂ ಏನು ಎಂಬಂತೆ ದೊಡ್ಡ ಕಣ್ಣು ಮಾಡಿ ಅವನನ್ನೇ ದಿಟ್ಟಿಸುತ್ತಿದ್ದರು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.